ಅದು ಒಂದು ಕುಗ್ರಾಮ. ಪುರಾತನ ಮನೆಗಳಲ್ಲಿ ವಾಸವಾಗಿರುವ ಜನಸಾಮಾನ್ಯರು. ಆಶ್ಚರ್ಯಕರ ವಿಷಯ ಅಂದ್ರೆ ಇಲ್ಲಿನ ಗ್ರಾಮ ಪಂಚಾಯಿತಿ ಕಚೇರಿ, ಗ್ರಂಥಾಲಯ ಸೇರಿದಂತೆ ಹಾಲು ಉತ್ಪಾದಕರ ಸಹಕಾರ ಸಂಘದ ಕಟ್ಟಡಗಳೆಲ್ಲವೂ ಪುರಾತನವಾಗಿವೆ. ಇದೇನಪ್ಪ ಈ ಕಾಲದಲ್ಲಿಯೂ ಇಂತಹ ಗ್ರಾಮಗಳು ಇವೆಯಾ ಅಂತೀರಾ? ಹಾಗಾದ್ರೆ ಈ ಸ್ಟೋರಿ ನೋಡಿ.
ಎಸ್, ಸ್ವತಂತ್ರ ಪೂರ್ವದಲ್ಲಿ ನಿರ್ಮಿಸಿರುವ ಪಿರಮಿಡ್ ರೂಪದ ಪುರಾತನ ಮನೆಗಳು, ಪುರಾತನ ಗ್ರಾಮ ಪಂಚಾಯಿತಿ ಕಚೇರಿ, ಪುರಾತನ ಗ್ರಂಥಾಲಯ, ಪುರಾತನ ಹಾಲು ಉತ್ಪಾದಕರ ಸಂಘದ ಕಟ್ಟಡ, ಈ ಎಲ್ಲ ದೃಶ್ಯಗಳು ಕಂಡುಬರುವುದು ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಕೋರ್ಲಪರ್ತಿ ಗ್ರಾಮದಲ್ಲಿ. ಇದೇನಪ್ಪ, ಸ್ವತಂತ್ರ ಬಂದು 71 ದಶಕಗಳು ಕಳೆದರೂ ಪುರಾತನ ಗ್ರಾಮ ಇವತ್ತಿಗೂ ಸಹ ಇದೆ ಅಂತ ಅಚ್ಚರಿ ಪಡುವುದು ಸಹಜ. ಆದ್ರೆ ಅದು ನಂಬಲೇಬೇಕಾದ ಕಟು ಸತ್ಯ. ಈ ಗ್ರಾಮ ಈ ರೀತಿ ಪುರಾತನವಾಗಿ ಉಳಿದುಕೊಳ್ಳಲು ಕಾರಣ ಏನ್ ಗೊತ್ತಾ? ಅದು ಚಿಕ್ಕಬಳ್ಳಾಪುರ ಜಿಲ್ಲಾಡಳಿತದ ಸಂಪೂರ್ಣ ವೈಫಲ್ಯ. ಹೌದು, ಹೇಳಿ ಕೇಳಿ ಚಿಕ್ಕಬಳ್ಳಾಪುರ ನೆರೆಯ ರಾಜ್ಯವಾದ ಆಂಧ್ರ ಪ್ರದೇಶದ ಗಡಿ ಭಾಗದಲ್ಲಿರುವುದರಿಂದ ಜಿಲ್ಲಾಡಳಿತ ಭವನಕ್ಕೆ ಸಾಕಷ್ಟು ದೂರದಲ್ಲಿರುವ ಚಿಂತಾಮಣಿ ಆಂಧ್ರ ಪ್ರದೇಶದ ಕಟ್ಟ ಕಡೆಯ ತಾಲೂಕಾಗಿದೆ. ಇದನ್ನೇ ಅಡ್ವಾಂಟೇಜ್ ಆಗಿ ಮಾಡಿಕೊಂಡ ಅಧಿಕಾರಿಗಳು ಗಡಿ ಭಾಗದಲ್ಲಿರುವ ಗ್ರಾಮಗಳ ಕಡೆ ಗಮನ ಹರಿಸೋದೇ ಇಲ್ಲ. ಕಾರಣ, ಯಾವ ಮೇಲಾಧಿಕಾರಿಗಳು ಭೇಟಿ ನೀಡೋದೇ ಇಲ್ಲ. ಆದ್ರಿಂದ ಪಿಡಿಒ ಸೇರಿದಂತೆ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ಆಡಿದ್ದೇ ಆಟ ಆಗೋಗಿದೆ. ಗ್ರಾಮಗಳ ಅಭಿವೃದ್ಧಿ ಮಾಡಬೇಕಾದ ಗ್ರಾಮ ಪಂಚಾಯಿತಿ ಕಟ್ಟಡಗಳೇ ಬಿದ್ದು ಹೋಗುವ ಪರಿಸ್ಥಿತಿಯಲ್ಲಿದ್ರೆ ಇನ್ನು ಅಮಾಯಕ ಜನರಿಗೆ ಮನೆ ಕಟ್ಟಲು ಸಾಧ್ಯವಾಗೋದಾದ್ರೂ ಹೇಗೆ? ಇನ್ನು ಇಂದಿರಾ ಗಾಂಧಿ ಕಾಲದಲ್ಲಿ ಕಟ್ಟಿದ ಮನೆಗಳಲ್ಲಿ ವಾಸ ಮಾಡುತ್ತಿರುವ ಜನ ಯಾವ ಸಮಯದಲ್ಲಾದರೂ ಕುಸಿಯಬಹುದು ಎಂಬ ಆತಂಕದಲ್ಲಿ ವಾಸ ಮಾಡುತ್ತಿದ್ದಾರೆ.
ಪಂಚಾಯತಿಯಲ್ಲಿ ಅಮೌಂಟ್ ಇಲ್ಲ, ಇನ್ನ ಬರಬೇಕು ಅಂತ ಟೈಮ್ ಹೇಳ್ತಾರೆ. ಹಾಗೆ ಅದಕ್ಕೋಸ್ಕರ ತುಂಬಾ ಅನಾನುಕೂಲ ಆಗಿದೆ.
ನೀವು ಕೇಳಲ್ಲ ಪಂಚಾಯತಿಲಿ PDOನ ಮತ್ತೆ?
ನಾವು ಕೇಳ್ತೀವಿ, PDO ಕೇಳ್ತೀವಿ, ಸೆಕ್ರೆಟರಿ ಕೇಳ್ತೀವಿ, ಇನ್ನ ಬಿದ್ದಿಲ್ಲಪ್ಪ ಬರುತ್ತೆ, ಅಮೌಂಟ್ ಇಲ್ಲ ಬರುತ್ತೆ, ಬಂದ ತಕ್ಷಣ ಹೇಳ್ತೀವಿ ಅಂತ
ಹ್ಮ್ ಹ್ಮ್ ಮತ್ತೆ ಗ್ರಾಮ ಪಂಚಾಯತ್ ಮೆಂಬರ್ಗಳನ್ನ ಕೇಳಲ್ಲ ನೀವು?
ಅವ್ರನ್ನೇ ಕೇಳ್ತೀವಿ.
ಹ್ಮ್
ಅವ್ರನ್ನ ಕೇಳಿದ್ರೆ ಅವರು ಸರಿಯಾಗಿ ಬರ್ಬೇಕಪ್ಪ, ನಾವೇನ್ ಮಾಡಕ್ಕಾಗುತ್ತೆ, ಗೌರ್ಮೆಂಟ್ ಇಂದ ಬರ್ಬೇಕು.
ಹ್ಮ್
ಇನ್ನು ಗ್ರಾಮ ಪಂಚಾಯಿತಿ ಕಥೆ ಅಂತೂ ಹೇಳತೀರದ್ದಾಗಿದೆ. ಹಳೆಯ ಕಟ್ಟಡದಲ್ಲಿ ಪಂಚಾಯಿತಿ ಕಚೇರಿ ಇದ್ದು ಶಿಥಿಲಾವಸ್ಥೆಯಲ್ಲಿದೆ. ಪಕ್ಕದಲ್ಲೇ ಗ್ರಂಥಾಲಯ ಇದ್ದು ಉಪಯೋಗಕ್ಕೆ ಬಾರದೆ ಹಾಳಾಗಿದೆ. ಈ ಗ್ರಾಮದಲ್ಲಿ ಬಹುತೇಕ ಪುರಾತನ ಕಾಲದಲ್ಲಿ ನಿರ್ಮಿಸಿದ ಪಿರಮಿಡ್ ರೂಪದ ಮನೆಗಳು ಇದ್ದು ಯಾರೊಬ್ಬ ಅಧಿಕಾರಿಯೂ ಈ ಕಡೆ ತಲೆ ಹಾಕಿಲ್ಲ. ಅಷ್ಟೋ ಇಷ್ಟೋ ಮಂಜೂರಾದ ಮನೆಗಳಿಗೆ ಬಿಲ್ ಪಾವತಿಯಾಗದೆ ಗ್ರಾಮಸ್ಥರು ಇನ್ನಷ್ಟು ಸಂಕಷ್ಟ ಅನುಭವಿಸುವಂತಾಗಿದೆ.
ಕೊಡ್ಬೇಕು.
ಪಂಚಾಯತಿಂದ ಕೊಡ್ತಾ ಇದಾರೆ. ಕೆಲವರಿಗೆ ಪಾಪ ಅನಾನುಕೂಲ ಇರೋದ್ರಿಂದ ಕೆಲವರು ಕಟ್ಕೊಂಡಿದ್ದಾರೆ. ಆ ಮನೆ ಇರೋರು ಕೆಲವರು ಹೊಸ ಮನೇಲಿ ಕಟ್ಕೊಂಡಿದ್ದಾರೆ, ಕೆಲವರು ಕಟ್ಕೊಂಡಿಲ್ಲ, ಅದೇ ಮನೆಯಲ್ಲಿ ಕೆಲವರು ವಾಸ ಮಾಡ್ತಾ ಇದ್ದಾರೆ.
ಅದೇನೇ ಇರಲಿ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಗ್ರಾಮಗಳ ಅಭಿವೃದ್ಧಿಗಾಗಿ ಕೋಟಿ ಕೋಟಿ ಹಣ ಖರ್ಚು ಮಾಡುತ್ತಿದ್ದು ಜನಪ್ರತಿನಿಧಿಗಳ ಮತ್ತು ಅಧಿಕಾರಿಗಳ ಪಾಲಾಗುತ್ತಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಇಂತಹ ಗ್ರಾಮಗಳು ಬಹಳಷ್ಟಿದ್ದು, ಇನ್ನಾದರೂ ಜಿಲ್ಲಾಡಳಿತ ಈ ಬಗ್ಗೆ ಗಮನ ಹರಿಸಿ ಗ್ರಾಮಗಳ ಸಮಸ್ಯೆಯನ್ನ ಬಗೆಹರಿಸಬೇಕಾಗಿದೆ. Rajappa, news X Kannada, Chikkaballapur.